Omshanti. ಮುರಳಿ ದಿನಾಂಕ 19-12-2023. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸೇವೆಯನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ಹೊಸ ಹೊಸ ವಿಧಾನವನ್ನು ರಚನೆ ಮಾಡಿ, ಹಳ್ಳಿ ಹಳ್ಳಿಗೆ ಹೋಗಿ ಸೇವೆಯನ್ನು ಮಾಡಿ. ಸೇವೆಯನ್ನು ಮಾಡುವುದಕ್ಕೋಸ್ಕರ ಜ್ಞಾನದ ಪರಾಕಾಷ್ಠತೆ ಇರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಬುದ್ಧಿಯ ಮೂಲಕ ಹಳೆಯ ಜಗತ್ತನ್ನು ಮರೆಯುತ್ತಾ ಹೋಗಬೇಕು. ಅದಕ್ಕೋಸ್ಕರ ಸಹಜ ಯುಕ್ತಿ ಏನಾಗಿದೆ? ಬುದ್ಧಿಯ ಮೂಲಕ ಹಳೆಯ ಜಗತ್ತನ್ನು ಮರೆಯಲು ಸಹಜ ಯುಕ್ತಿ ಏನಾಗಿದೆ? ಉತ್ತರ, ನೀವೀಗ ನಿಮ್ಮ ಮನೆಯಾದ ಪರಮಧಾಮವನ್ನು ಗಳಿಗೆ ಗಳಿಗೆಗೂ ನೆನಪು ಮಾಡಬೇಕು. ಈಗ ಈ ಮೃತ್ಯು ಲೋಕದಿಂದ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಅಮರ ಲೋಕಕ್ಕೆ ಹೋಗಬೇಕು ಅನ್ನುವ ಮಾತು ಸದಾ ಬುದ್ಧಿಯಲ್ಲಿ ಇರಬೇಕು. ನೀವೀಗ ಈ ದೇಹದಿಂದ ಬಡವರಾಗಬೇಕು ಅಂದರೆ ಈ ದೇಹ ಕೂಡ ನನ್ನದಲ್ಲ ಅನ್ನುವ ಸ್ಥಿತಿಯ ಅಭ್ಯಾಸದಲ್ಲಿ ಸ್ಥಿತ ಆಗಬೇಕು. ಆಗ ಹಳೆಯ ಜಗತ್ತು ಮರೆತು ಹೋಗುತ್ತದೆ. ಈ ಹಳೆಯ ಜಗತ್ತಿನಲ್ಲಿ ಇದ್ದರೂ ಕೂಡ ನಮ್ಮ ಸ್ಥಿತಿಯನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ನಾವೀಗ ಪರಿಪಕ್ವ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗುವುದಕ್ಕೋಸ್ಕರ ಪರಿಶ್ರಮವನ್ನು ಪಡಬೇಕು. ಇಂದಿನ ಗೀತೆಯಾಗಿದೆ, ಮಾತೆ ಓ ಮಾತೆ, ನೀವು ಸರ್ವರ ಭಾಗ್ಯ ವಿಧಾತೆ ಆಗಿದ್ದೀರಾ. Omshanti. ಭಾರತದಲ್ಲಿ ಜಗದಂಬೆಗೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ. ಭಾರತದ ನಿವಾಸಿಗಳನ್ನು ಬಿಟ್ಟು ಬೇರೆ ಯಾರಿಗೂ ಜಗದಂಬೆಯ ಬಗ್ಗೆ ಗೊತ್ತಿಲ್ಲ. ಆದಿದೇವಿ ಅನ್ನುವ ಹೆಸರನ್ನು ಹೇಳುತ್ತಾರೆ. ಆದಿದೇವಿ ಅನ್ನುವ ಹೆಸರನ್ನು ಕೇಳಿದ್ದಾರೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ, ಮಾಲೀಕ ಆದಂತಹ ಪರಮಾತ್ಮ ತಂದೆಯನ್ನು ಬಿಟ್ಟು ಮತ್ತು ಪರಮಾತ್ಮನಿಗೆ ಪತ್ನಿಯಾದಂತಹ ಬ್ರಹ್ಮ ತಂದೆಯನ್ನು ಬಿಟ್ಟು ಈ ರಚನೆಯನ್ನು ರಚಿಸಲು ಸಾಧ್ಯ ಇಲ್ಲ. ಅವಶ್ಯವಾಗಿ ಹೊಸ ಜಗತ್ತನ್ನು ರಚನೆ ಮಾಡಲು ಇಲ್ಲಿ ಜಗದಂಬೆ ಪ್ರಕಟ ಆಗಬೇಕಾಗುತ್ತದೆ. ಮೊದಲು ಜಗದಂಬೆ ಇದ್ದರು, ಆದ್ದರಿಂದ ಜಗದಂಬೆಯ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಭಾರತ ದೇಶಕ್ಕೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ. ಭಾರತ ದೇಶಕ್ಕೆ ಸ್ವರ್ಗ ಎಂದು ಕರೆಯುತ್ತಾರೆ ಮತ್ತು ಎಲ್ಲರಿಗೂ ಗೊತ್ತಿದೆ ಭಾರತ ದೇಶ ಪ್ರಾಚೀನ ದೇಶ ಆಗಿತ್ತು. ಆದ್ದರಿಂದ ಅವಶ್ಯವಾಗಿ ಪ್ರಾಚೀನ ಭಾರತ ಸ್ವರ್ಗ ಆಗಿರಲೇಬೇಕು. ಈಗ ನೀವು ಈಶ್ವರನಿಗೆ ಸಂತಾನರಾಗಿದ್ದೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಯಾರು ಕಲ್ಪದ ಮೊದಲು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದರೋ ಈಗಲೂ ಅವರೇ ಜ್ಞಾನವನ್ನು ಕೇಳಲು ಬರುತ್ತಾರೆ. ನೀವು ಪ್ರದರ್ಶನವನ್ನು ನಿರ್ಮಾಣ ಮಾಡುತ್ತೀರಾ. ಕಲ್ಪದ ಮೊದಲು ಕೂಡ ಇದೇ ರೀತಿ ಪ್ರದರ್ಶನವನ್ನು ನಿರ್ಮಾಣ ಮಾಡಲಾಗಿತ್ತು ಎಂದು ಮಕ್ಕಳಿಗೆ ಗೊತ್ತಿದೆ. ಎಲ್ಲರಿಗೂ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಇಲ್ಲಿ ಬಹಳ ಒಳ್ಳೆಯ ಜ್ಞಾನದ ಮಾತಿದೆ. ನೀವು ಪವಿತ್ರ ಆತ್ಮರಾಗುತ್ತೀರಾ. ಪವಿತ್ರ ಆತ್ಮರಾದ ನೀವು ಪವಿತ್ರತೆಯ ಶಕ್ತಿಯಿಂದ ಬೆಳಕಿನ ಕಿರೀಟವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಇನ್ನು ಎರಡನೆಯದಾಗಿ, ಯಾರು ದಾನ ಪುಣ್ಯವನ್ನು ಮಾಡುತ್ತಾರೋ ಅವರಿಗೆ ಪುಣ್ಯಾತ್ಮರು ಎಂದು ಕರೆಯಲಾಗುತ್ತದೆ. ಯಾರು ದಾನ ಪುಣ್ಯವನ್ನು ಮಾಡುತ್ತಾರೋ ಅವರಿಗೆ ಇಂಗ್ಲಿಷ್ನಲ್ಲಿ ಫ್ಲೈಥ್ರೋಫಿಸ್ಟ್ ಎಂದು ಕರೆಯಲಾಗುತ್ತದೆ, ಅಂದರೆ ಮಹಾದಾನಿಗಳು ಎಂದು ಕರೆಯಲಾಗುತ್ತದೆ.
ಪವಿತ್ರ ಆತ್ಮರಿಗೆ ನಿರ್ವಿಕಾರಿಗಳು ಎಂದು ಕರೆಯಲಾಗುತ್ತದೆ. ಪವಿತ್ರ ಆತ್ಮರೇ ಬೇರೆ ಆಗಿದ್ದಾರೆ, ದಾನಿಗಳೇ ಬೇರೆ ಆಗಿದ್ದಾರೆ. ಪವಿತ್ರ ಆತ್ಮ ಅನ್ನುವ ಶಬ್ದವೇ ಬೇರೆ ಆಗಿದೆ, ಮಹಾದಾನಿ ಅನ್ನುವ ಶಬ್ದವೇ ಬೇರೆ ಆಗಿದೆ. ಭಾರತದಲ್ಲಿ ದಾನ ಪುಣ್ಯವನ್ನು ಮಾಡುತ್ತಾರೆ. ಭಾರತ ದೇಶದಲ್ಲಿ ಬಹಳಷ್ಟು ದಾನ ಪುಣ್ಯ ನಡೆಯುತ್ತದೆ. ಆದರೆ ಹೆಚ್ಚಾಗಿ ಗುರುಗಳಿಗೆ ದಾನವನ್ನು ಎಲ್ಲರೂ ಮಾಡುತ್ತಾರೆ. ಈಗ ಗುರುಗಳು ಬಲೆ ಪವಿತ್ರ ಆತ್ಮ ಆಗಿದ್ದಾರೆ. ಬಲೆ ಈಗ ಗುರುಗಳಿಗೆ ಪವಿತ್ರ ಆತ್ಮ ಎಂದು ಕರೆಯಬಹುದು. ಆದರೆ ಗುರುಗಳಿಗೆ ಪುಣ್ಯಾತ್ಮರು ಎಂದು ಕರೆಯಲು ಸಾಧ್ಯ ಇಲ್ಲ. ಏಕೆಂದರೆ ಗುರುಗಳು ದಾನ ಪುಣ್ಯವನ್ನು ಮಾಡುವುದಿಲ್ಲ. ಅವರು ಅನ್ಯರಿಂದ ದಾನವನ್ನು ಪಡೆದುಕೊಳ್ಳುತ್ತಾರೆ. ಅವರು ಜಗತ್ತಿನ ಜನರಿಂದ ದಾನ ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಈಗ ಈ ಎಲ್ಲಾ ಗುರುಗಳಿಂದ ನಿಮ್ಮ ಬುದ್ಧಿಯೋಗ ದೂರ ಆಗಬೇಕು ಮತ್ತು ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗಬೇಕು. ಅದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಬೇಕಾಗುತ್ತದೆ, ಈ ಗುರುಗಳ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡುವುದು ಸರಿಯಾದ ಮಾತಲ್ಲ ಎಂದು. ಏಕೆಂದರೆ ಈ ಎಲ್ಲಾ ಗುರುಗಳ ಉದ್ಧಾರವನ್ನು ಮಾಡಲು ನಾನು ಬರಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೆಲ್ಲರೂ ಜ್ಞಾನದ ಸಾಗರನಿಂದ ಜನ್ಮವನ್ನು ಪಡೆದುಕೊಂಡಿರುವ ಜ್ಞಾನ ಗಂಗೆಯರಾಗಿದ್ದೀರಾ. ವಾಸ್ತವದಲ್ಲಿ ಗಂಗೆ ಅನ್ನುವ ಅಕ್ಷರ ಸರಿಯಾದ ಅಕ್ಷರ ಅಲ್ಲ. ವಾಸ್ತವದಲ್ಲಿ ಗಂಗೆ ಅನ್ನುವ ಶಬ್ದ ಸರಿಯಾದ ಶಬ್ದ ಅಲ್ಲ. ಆದರೂ ಕೂಡ ಗಂಗೆ ಅನ್ನುವ ಗಾಯನ ನಡೆಯುತ್ತಾ ಬಂದಿದೆ. ಆದ್ದರಿಂದ ನಿಮ್ಮನ್ನು ಆ ಗಂಗೆಗೆ ಹೋಲಿಕೆ ಮಾಡಲಾಗುತ್ತದೆ. ಪರಮಾತ್ಮ ತಂದೆ ಬಂದು ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತಾರೆ ಮತ್ತು ಈ ಹಳೆಯ ಜಗತ್ತಿನ ಎಲ್ಲಾ ವಸ್ತುಗಳನ್ನು ಹೊಸ ವಸ್ತುವನ್ನಾಗಿ ಮಾಡುತ್ತಾರೆ. ಸ್ವರ್ಗದಲ್ಲಿ ಹೊಸ ವಸ್ತುವೇ ಇರುತ್ತದೆ. ಸ್ವರ್ಗ ಹೊಸ ಜಗತ್ತಾಗಿದೆ. ಸ್ವರ್ಗ ಹೊಸ ವಸ್ತು ಆಗಿದೆ. ಹೊಸ ವಸ್ತು ಆದಂತಹ ಸ್ವರ್ಗದ ಸಮಾಚಾರ ಪರಮಾತ್ಮ ತಂದೆಗೆ ಮಾತ್ರ ಗೊತ್ತಿದೆ. ಜಗತ್ತಿನ ಜನರಿಗೆ ಸ್ವರ್ಗದ ಬಗ್ಗೆ ಗೊತ್ತಿಲ್ಲ. ಭಗವಾನ್ ವಾಚ್ ಎಂದು ಹೇಳುತ್ತಾರೆ. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ತೋರಿಸಿರುವ ಕಾರಣ ಎಲ್ಲರ ಬುದ್ಧಿಯೋಗ ತಂದೆಯಿಂದ ದೂರ ಆಗಿದೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಿದ್ದಾರೆ. ಶ್ರೀಕೃಷ್ಣನ ಜೊತೆಗೆ ಅನೇಕರ ಬುದ್ಧಿಯೋಗ ಜೋಡಣೆ ಆಗಿದೆ. ಎಲ್ಲಿ ಭಗವದ್ಗೀತೆಗೆ ಗೌರವ ಇದೆಯೋ ಅಲ್ಲಿ ಶ್ರೀಕೃಷ್ಣನಿಗೂ ಕೂಡ ಗೌರವ ಇದೆ. ಹೇಗೆ ಗೀತೆಗೆ ಗೌರವವನ್ನು ಕೊಡುತ್ತಾರೋ ಅದೇ ರೀತಿ ಶ್ರೀಕೃಷ್ಣನಿಗೆ ಗೌರವವನ್ನು ಕೊಡುತ್ತಾರೆ. ವಾಸ್ತವದಲ್ಲಿ ಪರಮಾತ್ಮ ತಂದೆಯ ಮಹಿಮೆಯ ಟೋಪಿಯನ್ನು ಮಗ ಆದಂತಹ ಶ್ರೀಕೃಷ್ಣನ ತಲೆಯ ಮೇಲೆ ಇಟ್ಟಿದ್ದಾರೆ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬಾರಿ ಬಾರಿಗೂ ಮಕ್ಕಳಿಗೆ ತಿಳಿಸುತ್ತಾರೆ. ಯಾವಾಗ ಯಾರಾದರೂ ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೋ ಆಗ ಪ್ರತಿಯೊಬ್ಬರ ಕರ್ತವ್ಯದ ಬಗ್ಗೆ ನೀವು ಅವರನ್ನು ಕೇಳಬೇಕು. ನಿಮಗೂ ಪರಮಾತ್ಮ ತಂದೆಗೂ ಏನು ಸಂಬಂಧ ಎಂದು ನೀವು ಪ್ರತಿಯೊಬ್ಬರನ್ನೂ ಕೇಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಒಳ್ಳೆಯ ಪ್ರಶ್ನೆಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಈ ಪ್ರಶ್ನೆಗಳ ಮೂಲಕ ನೀವು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಬಹುದು. ಜಗದಂಬೆಯ ಮಂದಿರದಲ್ಲಿ ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಬಹುದು. ಅಂದ ಮೇಲೆ ನೀವು ಜಗದಂಬೆಯ ಮಂದಿರಕ್ಕೆ ಹೋಗಿ ಎಲ್ಲರಿಗೂ ತಿಳಿಸಬೇಕು, ಈ ಜಗದಂಬೆ ಸೃಷ್ಟಿಯನ್ನು ರಚನೆ ಮಾಡುವಂತಹ ಮಾತೆಯಾಗಿದ್ದಾರೆ.
ಆದರೆ ಜಗದಂಬೆ ಯಾವ ಸೃಷ್ಟಿಯನ್ನು ರಚನೆ ಮಾಡುತ್ತಾರೆ? ಅವಶ್ಯವಾಗಿ ಜಗದಂಬೆ ಹೊಸ ಸೃಷ್ಟಿಯನ್ನು ರಚನೆ ಮಾಡುತ್ತಾರೆ. ಒಳ್ಳೆಯದು. ಜಗದಂಬೆ ಮಾತೆಯಾಗಿದ್ದಾರೆ ಅಂದ ಮೇಲೆ ಪಿತಾ ಯಾರಾಗಿದ್ದಾರೆ? ಜಗದಂಬೆಗೆ ಯಾರು ಜನ್ಮವನ್ನು ನೀಡಿದರು? ಯಾರ ಮೂಲಕ ಜಗದಂಬೆ ಜನ್ಮವನ್ನು ಪಡೆದುಕೊಂಡಿದ್ದಾರೆ? ಮನುಷ್ಯರು ಮುಖವಂಶಾವಳಿ ಅನ್ನುವ ಶಬ್ದದ ಅರ್ಥದ ಬಗ್ಗೆ ತಿಳಿದುಕೊಂಡಿಲ್ಲ. ನಿಮಗೆ ಗೊತ್ತಿದೆ, ಪರಂಪಿತ ಪರಮಾತ್ಮ ತಂದೆ ಜಗದಂಬೆಗೆ ಜನ್ಮವನ್ನು ನೀಡಿದ್ದಾರೆ ಅಂದ ಮೇಲೆ ಮಕ್ಕಳಾದ ನೀವು ಜಗದಂಬೆಗೆ ಪರಮಾತ್ಮ ತಂದೆ ಜನ್ಮವನ್ನು ನೀಡಿದ್ದಾರೆ ಅನ್ನುವ ಜ್ಞಾನದ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ಜಗದಂಬೆ ಮುಖವಂಶಾವಳಿ ಆಗಿದ್ದಾರೆ. ಆದರೆ ಜಗದಂಬೆ ಹೇಗೆ ಮುಖವಂಶಾವಳಿ ಆಗುತ್ತಾರೆ? ಪರಂಪಿತ ಪರಮಾತ್ಮ ತಂದೆ ನಿರಾಕಾರ ತಂದೆ ಆಗಿದ್ದಾರೆ ಅಂದ ಮೇಲೆ ಬ್ರಹ್ಮನ ತನುವಿನ ಮೂಲಕ ಪರಮಾತ್ಮ ತಂದೆ ಜಗದಂಬೆಯನ್ನು ತಮ್ಮ ಮುಖವಂಶಾವಳಿಯನ್ನಾಗಿ ಮಾಡಿಕೊಳ್ಳುತ್ತಾರೆ ಅನ್ನುವ ಮಾತನ್ನು ನೀವು ಎಲ್ಲರಿಗೂ ತಿಳಿಸಬೇಕು. ಪರಂಪಿತ ಪರಮಾತ್ಮ ತಂದೆ ಬಂದು ಹೇಗೆ ಬ್ರಹ್ಮ ತಂದೆಯನ್ನು ದತ್ತು ತೆಗೆದುಕೊಂಡಿದ್ದಾರೋ ಅದೇ ರೀತಿ ಮಗು ಆದಂತಹ ಜಗದಂಬೆಯನ್ನು ಕೂಡ ದತ್ತು ತೆಗೆದುಕೊಂಡಿದ್ದಾರೆ. ಈ ಎಲ್ಲಾ ಜ್ಞಾನದ ಮಾತು ಮಕ್ಕಳ ಬುದ್ಧಿಯಲ್ಲಿ ಸ್ಥಿರವಾಗಿ ಧಾರಣೆ ಆಗುವುದೇ ಇಲ್ಲ. ಮಕ್ಕಳು ಜ್ಞಾನವನ್ನು ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತೀರಾ. ಮಕ್ಕಳು ಈಗ ಬಹಳಷ್ಟು ಸೇವೆಯನ್ನು ಮಾಡಬಹುದು. ಜಗದಂಬೆಯ ಮಂದಿರಕ್ಕೆ ಹೋಗಿ ಜಗದಂಬೆಯ ಪರಿಚಯವನ್ನು ನೀಡಬೇಕು. ಈಗ ತಂದೆಯ ಜೊತೆಗೆ ಎಲ್ಲರ ಬುದ್ಧಿಯೋಗವನ್ನು ನೀವು ಜೋಡಣೆ ಮಾಡಬೇಕು. ಜಗದಂಬೆ ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡುತ್ತಾರೆ ಅಂದ ಮೇಲೆ ನಾವು ಕೂಡ ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ದಿಲ್ವಾಡ ಮಂದಿರದಲ್ಲಿ ಕೆಳಗಡೆ ಜಗದಂಬೆ ತಪಸ್ಸನ್ನು ಮಾಡುತ್ತಾ ಕುಳಿತಿದ್ದಾರೆ. ಮೇಲೆ ಜಗದಂಬೆಯ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಕೆಳಗಡೆ ಜಗದಂಬೆ ರಾಜಯೋಗದ ತಪಸ್ಸನ್ನು ಮಾಡುತ್ತಿದ್ದಾರೆ. ಪುನಃ ಇದೇ ಜಗದಂಬೆ ರಾಜರಾಜೇಶ್ವರಿಯಾಗಿ ಸ್ವರ್ಗಕ್ಕೆ ಮಾಲೀಕರಾಗುತ್ತಾರೆ. ಸತ್ಯುಗದಲ್ಲಿ ಇವರು ಸ್ವರ್ಗಕ್ಕೆ ಮಾಲೀಕರಾಗುತ್ತಾರೆ. ಈಗ ಇದು ಕಲಿಯುಗ ಆಗಿದೆ. ಈಗ ಎಲ್ಲರೂ ಕಲಿಯುಗದಲ್ಲಿ ಇದ್ದಾರೆ. ಪುನಃ ಯಾವಾಗ ತಪಸ್ಸಿನಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ನಿಮ್ಮ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನ ಧಾರಣೆ ಆಗಬೇಕು. ನೀವೀಗ ಈ ಸತ್ಯ ಸಲಹೆಯನ್ನು ಮನುಷ್ಯರಿಗೆ ನೀಡಬೇಕು. ಈ ಸತ್ಯ ಸಲಹೆಯನ್ನು ಪರಮಾತ್ಮ ತಂದೆ ಮನುಷ್ಯರಿಗೆ ನೀಡುತ್ತಾರೆ. ನೀವೀಗ ಪ್ರತಿಯೊಬ್ಬರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಆದರೆ ಎಲ್ಲರ ಬುದ್ಧಿಯೋಗ ತಕ್ಷಣ ಸರಿ ಹೋಗಲು ಸಾಧ್ಯ ಇಲ್ಲ. ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆದಾಗ ನೀವು ಸೇವೆಯಲ್ಲಿ ತೊಡಗಲು ಸಾಧ್ಯ ಆಗುತ್ತದೆ. ಇಲ್ಲಿ ಬಹಳ ಒಳ್ಳೆಯ ಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ. ಲಕ್ಷ್ಮೀ ನಾರಾಯಣರ ಮಂದಿರಕ್ಕೆ ಹೋಗಿ ನೀವು ಜ್ಞಾನವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಭಕ್ತರಿಗೆ ನೀವು ಹೋಗಿ ಜ್ಞಾನವನ್ನು ತಿಳಿಸಿ, ಭಕ್ತರು ಅವಶ್ಯವಾಗಿ ನಿಮಗೆ ಮಂದಿರದಲ್ಲಿ ಸಿಗುತ್ತಾರೆ. ಅಂದ ಮೇಲೆ ಭಕ್ತರಿಗೆ ನೀವು ಪ್ರೀತಿಯಿಂದ ಜ್ಞಾನವನ್ನು ತಿಳಿಸಬೇಕು. ಇಲ್ಲೇನು ಲಕ್ಷ್ಮೀ ನಾರಾಯಣರ ಚಿತ್ರ ಇದೆಯೋ, ಈ ಲಕ್ಷ್ಮೀ ನಾರಾಯಣರು ಸ್ವರ್ಗಕ್ಕೆ ಮಾಲೀಕರಾಗಿದ್ದರು ಎಂದು ಎಲ್ಲರೂ ಹೇಳುತ್ತಾರೆ. ಒಳ್ಳೆಯದು. ಈಗ ಈ ಲಕ್ಷ್ಮೀನಾರಾಯಣರು ಎಲ್ಲಿದ್ದಾರೆ? ಈಗ ಲಕ್ಷ್ಮೀನಾರಾಯಣರಿಗೆ ಏನಾಗಿದೆ? ಅವಶ್ಯವಾಗಿ ಈಗ ಲಕ್ಷ್ಮೀನಾರಾಯಣರು ಕಲಿಯುಗದಲ್ಲಿ ಇದ್ದಾರೆ ಎಂದು ಹೇಳಲಾಗುತ್ತದೆ. ಕಲಿಯುಗದಲ್ಲಂತೂ ಅಪಾರ ದುಃಖ ಇದೆ. ಅಂದ ಮೇಲೆ ಲಕ್ಷ್ಮೀನಾರಾಯಣರಿಗೆ ಪುನಃ ಸ್ವರ್ಗದ ರಾಜ್ಯಭಾಗ್ಯ ಹೇಗೆ ಪ್ರಾಪ್ತಿಯಾಯಿತು? ಈಗ ನಿಮಗೆ ಲಕ್ಷ್ಮೀನಾರಾಯಣರಿಗೆ ಸ್ವರ್ಗದ ರಾಜ್ಯಭಾಗ್ಯ ಹೇಗೆ ಸಿಗುತ್ತದೆ ಅನ್ನುವುದು ಗೊತ್ತಿದೆ. ಅಂದ ಮೇಲೆ ನೀವೀಗ ಎಲ್ಲರಿಗೂ ಈ ಜ್ಞಾನವನ್ನು ತಿಳಿಸಬಹುದು. ಮಂದಿರದಲ್ಲಿ ಒಬ್ಬರಿಗೆ ನೀವು ಜ್ಞಾನವನ್ನು ತಿಳಿಸಿದರೆ ಅನೇಕರು ಬಂದು ಅಲ್ಲಿ ಸೇರುತ್ತಾರೆ. ಆಗ ಅಲ್ಲಿ ಒಂದು ಸತ್ಸಂಗವೇ ನಡೆಯಲು ಪ್ರಾರಂಭ ಆಗುತ್ತದೆ. ಪುನಃ ಎಲ್ಲರೂ ನಿಮಗೆ ಹೇಳುತ್ತಾರೆ, ನಮ್ಮ ಬಳಿ ಬಂದು ಜ್ಞಾನವನ್ನು ತಿಳಿಸಿ ಎಂದು. ಮಂದಿರದಲ್ಲಿ ಬಹಳ ದೊಡ್ಡ ಜಾತ್ರೆ ನಡೆಯುತ್ತದೆ. ರಾಮನ ಮಂದಿರಕ್ಕೆ ಹೋಗಿ ನೀವು ರಾಮನ ಕರ್ತವ್ಯದ ಬಗ್ಗೆ ಎಲ್ಲರಿಗೂ ತಿಳಿಸಬಹುದು. ನಿಧಾನ ನಿಧಾನವಾಗಿ ನೀವು ಎಲ್ಲರಿಗೂ ಯುಕ್ತಿಯಿಂದ ಜ್ಞಾನವನ್ನು ತಿಳಿಸಬೇಕು. ಕೆಲವು ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನಾನು ಈ ರೀತಿ ಈ ರೀತಿ ಜ್ಞಾನವನ್ನು ತಿಳಿಸಿದೆ ಎಂದು. ನೀವು ಒಬ್ಬರಿಗೆ ಜ್ಞಾನವನ್ನು ತಿಳಿಸಿದರೆ ಅವರು ಪುನಃ ಅನ್ಯರಿಗೆ ನಿಮಂತ್ರಣವನ್ನು ನೀಡುತ್ತಾರೆ. ಅವರು ಹೇಳುತ್ತಾರೆ, ನಮ್ಮ ಮನೆಯಲ್ಲಿ 7 ದಿನ ಜ್ಞಾನದ ಬಗ್ಗೆ ಭಾಷಣ ನಡೆದರೆ ಒಳ್ಳೆಯದು ಎಂದು. ನೀವು ಅವರ ಮನೆಗೆ ಹೋಗಿ 7 ದಿನ ಜ್ಞಾನದ ಬಗ್ಗೆ ಭಾಷಣವನ್ನು ಮಾಡಿದರೆ ಅಲ್ಲಿ ಕೆಲವರು ಹುಟ್ಟಿಕೊಳ್ಳುತ್ತಾರೆ. ಯಾರಾದರೂ ಅವರ ಮನೆಗೆ ಜ್ಞಾನವನ್ನು ಹೇಳಲು ನಿಮಗೆ ನಿಮಂತ್ರಣವನ್ನು ನೀಡಿದರೆ ನೀವು ಅವರಿಗೆ ಹೇಗೆ ಜ್ಞಾನವನ್ನು ತಿಳಿಸಬೇಕು ಅಂದರೆ ಅವರು ಎಂದೂ ಪರಮಾತ್ಮ ತಂದೆಯ ಕೈಯನ್ನು ಬಿಡಬಾರದು. ಆ ರೀತಿ ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ನೀವು ಅವರ ಮನೆಗೆ ಭಾಷಣವನ್ನು ಮಾಡಲು ಹೋದಾಗ ಅವರ ಮನೆಯ ಅಕ್ಕಪಕ್ಕದವರು ಅಲ್ಲಿ ಸೇರುತ್ತಾರೆ ಮತ್ತು ಅವರ ಮಿತ್ರ ಸಂಬಂಧಿಗಳು ಕೂಡ ಬಂದು ಅಲ್ಲಿ ಸೇರುತ್ತಾರೆ. ಈ ರೀತಿ ಪರಮಾತ್ಮ ತಂದೆಯ ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಸೆಂಟರ್ಗೆ ಅಷ್ಟೊಂದು ಜನ ಬರಲು ಸಾಧ್ಯ ಇಲ್ಲ. ಇದು ಬಹಳ ಒಳ್ಳೆಯ ಯುಕ್ತಿಯಾಗಿದೆ. ಈ ರೀತಿ ಜ್ಞಾನವನ್ನು ಹೇಳಲು ನೀವು ಪರಿಶ್ರಮವನ್ನು ಪಡಬೇಕು. ಈ ರೀತಿ ಪರಿಶ್ರಮವನ್ನು ಪಡುವಂತಹ ವಿಧಿ ಎಲ್ಲೋ ಕೆಲವರಿಗೆ ಕಷ್ಟಪಟ್ಟಾಗ ಮಾತ್ರ ಬರುತ್ತದೆ. ಮಕ್ಕಳ ಬುದ್ಧಿಯಲ್ಲಿ ಜ್ಞಾನದ ಪರಾಕಷ್ಠತೆ ಇರಬೇಕು. ಪರಮಾತ್ಮ ತಂದೆ ಎಷ್ಟು ದೂರದ ಪರಮಧಾಮದಿಂದ ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದಾರೆ. ಒಂದು ವೇಳೆ ನೀವು ಸೇವೆಯನ್ನು ಮಾಡದೇ ಇದ್ದರೆ ನೀವು ಹೇಗೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಶಾಲೆಯಲ್ಲಿ ಮಕ್ಕಳು ಬಹಳ ಚೆನ್ನಾಗಿ ಚಮತ್ಕಾರವನ್ನು ಮಾಡಿ ತೋರಿಸುತ್ತಾರೆ. ಶಾಲೆಯಲ್ಲಿ ಮಕ್ಕಳು ಬಹಳಷ್ಟು ಚಮತ್ಕಾರವನ್ನು ಮಾಡುವಂತಹ ಒಳ್ಳೆಯ ಮಕ್ಕಳಾಗಿರುತ್ತಾರೆ. ಮಕ್ಕಳು ಸೇವೆಯನ್ನು ಮಾಡುವಂತಹ ಆಸಕ್ತಿ ಉಳ್ಳವರಾಗಿ ಸೇವೆಯನ್ನು ಮಾಡಲು ಚಡಪಡಿಸುತ್ತಿರುತ್ತಾರೆ. ಅದೇ ರೀತಿ ಇದು ಕೂಡ ಶಿಕ್ಷಣ ಆಗಿದೆ. ಇದು ಅದ್ಭುತವಾದ ಶಿಕ್ಷಣ ಆಗಿದೆ. ಈ ಶಿಕ್ಷಣವನ್ನು ವೃದ್ಧರೂ ಕೂಡ ಓದುತ್ತಿದ್ದಾರೆ, ಯುವಕರು ಕೂಡ ಓದುತ್ತಿದ್ದಾರೆ, ಮಕ್ಕಳು ಕೂಡ ಓದುತ್ತಿದ್ದಾರೆ. ಇಲ್ಲಿ ಎಲ್ಲಾ ವಯಸ್ಸಿನವರು ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಬಡವರಿಗೆ ಈ ಜ್ಞಾನದ ಶಿಕ್ಷಣವನ್ನು ಕಲಿಯಲು ಇನ್ನೂ ಒಳ್ಳೆಯ ಅವಕಾಶ ಇದೆ. ಸನ್ಯಾಸಿಗಳು ಕೂಡ ವಾಸ್ತವದಲ್ಲಿ ಬಡವರೇ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನ ದೊಡ್ಡ ದೊಡ್ಡ ಶ್ರೀಮಂತರು ಕೂಡ ಸನ್ಯಾಸಿಗಳನ್ನು ತಮ್ಮ ಮನೆಗೆ ಕರೆಸುತ್ತಾರೆ. ಸನ್ಯಾಸಿಗಳು ಮನೆಯನ್ನು ಬಿಟ್ಟಿದ್ದಾರೆ ಅಂದ ಮೇಲೆ ಸನ್ಯಾಸಿಗಳು ಬಡವರೇ ಆಗಿದ್ದಾರೆ. ಸನ್ಯಾಸಿಗಳ ಬಳಿ ಏನೂ ಇಲ್ಲ.
ಈಗ ನೀವು ಕೂಡ ಬಡವರಾಗಿದ್ದೀರಾ, ನಂತರ ನೀವೇ ರಾಜಕುಮಾರರಾಗುತ್ತೀರಾ. ಸನ್ಯಾಸಿಗಳು ಬಡವರಾಗಿದ್ದಾರೆ, ಆದರೆ ಈ ಜ್ಞಾನ ಮಾರ್ಗದಲ್ಲಿ ಪವಿತ್ರತೆಯ ಮಾತಿದೆ. ಈಗ ನಿಮ್ಮ ಬಳಿ ಬೇರೆ ಯಾವ ವಸ್ತುವೂ ಇಲ್ಲ. ನೀವೀಗ ನಿಮ್ಮ ಈ ದೇಹವನ್ನು ಕೂಡ ಮರೆಯುತ್ತೀರಾ. ದೇಹ ಸಹಿತ ಎಲ್ಲವನ್ನೂ ತ್ಯಾಗ ಮಾಡಿ ನೀವೀಗ ಒಬ್ಬ ತಂದೆಗೆ ಮಕ್ಕಳಾಗುತ್ತೀರಾ. ಎಷ್ಟು ಜಾಸ್ತಿ ಸಮಯ ನೀವು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತದೆ. ಏಕರಸವಾಗಿ ಜ್ಞಾನ ಧಾರಣೆ ಆಗಬೇಕು. ಅದಕ್ಕೋಸ್ಕರ ನೀವು ಪರಿಶ್ರಮವನ್ನು ಪಡಬೇಕು. ಈಗ ನಾವು ಪರಮಾತ್ಮ ತಂದೆಯ ಬಳಿ ಹೋಗಬೇಕು ಅಂದ ಮೇಲೆ ಈ ಹಳೆಯ ಜಗತ್ತಿನ ಬಗ್ಗೆ ನಾವೇಕೆ ವಿಚಾರವನ್ನು ಮಾಡಬೇಕು? ಯಾವಾಗ ನಿಮ್ಮ ಸ್ಥಿತಿ ಪರಿಪಕ್ವ ಸ್ಥಿತಿ ಆಗುತ್ತದೆಯೋ ಆಗ ನೀವು ಪರಮಾತ್ಮ ತಂದೆಯ ಬಳಿ ಹೋಗುತ್ತೀರಾ. ನೀವು ಎಲ್ಲಿಯವರೆಗೂ ಪರಿಪಕ್ವ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಈ ಹಳೆಯ ಜಗತ್ತಿನಲ್ಲೇ ನೀವು ಇರಬೇಕಾಗುತ್ತದೆ. ಎಲ್ಲಿಯವರೆಗೂ ನೀವು ನಿಮ್ಮ ಸ್ಥಿತಿಯನ್ನು ಪರಿಪಕ್ವ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಈ ಹಳೆಯ ಶರೀರದಲ್ಲೇ ಇರಬೇಕಾಗುತ್ತದೆ. ಈಗ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಪವಿತ್ರರಾಗಬೇಕು. ಈ ಮೃತ್ಯು ಲೋಕದಲ್ಲಿ ಈಗ ನಿಮ್ಮ ಲೆಕ್ಕಾಚಾರ ಚುಕ್ತಾಗುತ್ತಿದೆ. ನಾವೀಗ ಅಮರ ಲೋಕಕ್ಕೆ ಹೋಗಬೇಕು. ಮನೆಯನ್ನು ಗಳಿಗೆ ಗಳಿಗೆಗೂ ನೆನಪು ಮಾಡಬೇಕು. ನಿಮ್ಮ ಮನೆಯಾದ ಪರಮಧಾಮವನ್ನು ಗಳಿಗೆ ಗಳಿಗೆಗೂ ನೀವು ನೆನಪು ಮಾಡಿದರೆ ಹಳೆಯ ಜಗತ್ತು ಮರೆಯುತ್ತಾ ಹೋಗುತ್ತದೆ. ನೀವೀಗ ಹೇಳಬೇಕು, ಗೀತೆಯಲ್ಲಿ ಪರಮಾತ್ಮ ತಂದೆ ಯಾವ ಶಬ್ದವನ್ನು ಹೇಳಿದ್ದಾರೆ? ಭಗವಂತ ತಂದೆಗೆ ಬಾಬಾ ಎಂದು ಕರೆಯಲಾಗುತ್ತದೆ. ನಿರಾಕಾರ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಯೋಗದ ಅಗ್ನಿಯ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಇದು ಭಗವಂತ ತಂದೆಯ ಮಹಾವಾಕ್ಯ ಆಗಿದೆ. ಈಗ ನೀವು ಈ ಹಳೆಯ ಜಗತ್ತನ್ನು ತ್ಯಾಗ ಮಾಡಬೇಕು ಮತ್ತು ಈ ಹಳೆಯ ದೇಹವನ್ನು ಕೂಡ ನೀವೀಗ ತ್ಯಾಗ ಮಾಡಬೇಕು. ಆತ್ಮ ಅಭಿಮಾನಿಯಾಗಿ ನಿರಂತರ ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಭಗವಂತ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಶಬ್ದದಲ್ಲಿ ಬರುತ್ತದೆ. ಪರಮಾತ್ಮ ತಂದೆ ಎಂದು ಗರ್ಭದಿಂದ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆಗೆ ಒಂದೇ ಒಂದು ಹೆಸರಿದೆ. ಪರಮಾತ್ಮ ತಂದೆಯ ಒಂದೇ ಹೆಸರು ಅಂದರೆ ಶಿವ ಆಗಿದೆ. ಬ್ರಹ್ಮ ವಿಷ್ಣು ಶಂಕರರಿಗೂ ಕೂಡ ತಮ್ಮದೇ ಆದಂತಹ ಸೂಕ್ಷ್ಮ ಶರೀರ ಇದೆ. ಪರಮಾತ್ಮ ತಂದೆ ನಿರಾಕಾರ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಹೆಸರು ಶಿವ ಆಗಿದೆ. ಪರಮಾತ್ಮ ಶಿವ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರರಿಗೆ ರಚಯಿತ ಎಂದು ಕರೆಯುವುದಿಲ್ಲ. ರಚಯಿತ ಎಂದು ಕೇವಲ ಒಬ್ಬ ನಿರಾಕಾರ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ನಂತರ ಈ ಸಾಕಾರ ಜಗತ್ತನ್ನು ಪರಮಾತ್ಮ ತಂದೆ ಹೇಗೆ ರಚನೆ ಮಾಡುತ್ತಾರೆ? ಅಂದ ಮೇಲೆ ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ.
ಕೃಷ್ಣ ಅಂತೂ ಇಲ್ಲಿ ಇರಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನ ಮೂಲಕ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುವುದಿಲ್ಲ. ಬ್ರಹ್ಮನ ಕೈಯಲ್ಲಿ ವೇದಶಾಸ್ತ್ರವನ್ನು ತೋರಿಸುತ್ತಾರೆ. ಗಾಯನ ಕೂಡ ಇದೆ, ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು. ಬ್ರಹ್ಮನ ಮೂಲಕ ಎಲ್ಲಾ ಶಾಸ್ತ್ರದ ಸಾರವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಿರಾಕಾರ ತಂದೆ ಸಾಕಾರದಲ್ಲಿರುವ ಬ್ರಹ್ಮನ ತನುವಿನ ಮೂಲಕ ಜ್ಞಾನವನ್ನು ತಿಳಿಸುತ್ತಾರೆ. ಅಂದ ಮೇಲೆ ಈ ಜ್ಞಾನದ ಮಾತನ್ನು ಮಕ್ಕಳು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಭಗವಾನ್ ವಾಚಾಗಿದೆ, ನಾನೀಗ ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ವಿನಾಶಕ್ಕಿಂತ ಮೊದಲು ಅವಶ್ಯವಾಗಿ ಸ್ಥಾಪನೆ ಆಗಲೇಬೇಕು. ಮೊಟ್ಟ ಮೊದಲು ಸ್ಥಾಪನೆ ಆಗುತ್ತದೆ. ಅಂದ ಮೇಲೆ ನೀವೀಗ ಜ್ಞಾನದ ಮಾತನ್ನು ಬಹಳ ಸ್ಪಷ್ಟವಾಗಿ ಬರೆಯುತ್ತೀರಾ. ಬ್ರಹ್ಮನ ಮೂಲಕ ಸೂರ್ಯವಂಶಿ ಮನೆತನ ಸ್ಥಾಪನೆ ಆಗುತ್ತದೆ. ಚಿತ್ರದ ಕೆಳಗಡೆ ಬಹಳ ಒಳ್ಳೆಯ ಜ್ಞಾನದ ರಹಸ್ಯದ ಮಾತನ್ನು ಬರೆಯಲಾಗಿದೆ. ಆದರೆ ಯಾವಾಗ ಯಾರಾದರೂ ಪರಿಶ್ರಮ ಪಟ್ಟು ಸೇವೆಯಲ್ಲಿ ತೊಡಗಿದರೆ ಈಶ್ವರ ತಂದೆಯ ಸೇವೆ ನಡೆಯುತ್ತದೆ. ಮಕ್ಕಳು ಸೇವೆಯಲ್ಲಿ ತೊಡಗಿದಾಗ ಮಕ್ಕಳಿಗೆ ಪುನಃ ಸೇವೆಯಲ್ಲಿ ಖುಷಿಯ ಅನುಭವ ಆಗುತ್ತದೆ. ಮಮ್ಮ ಬಾಬಾ ಸೇವೆಯನ್ನು ಮಾಡುತ್ತಾರೆ. ಮಮ್ಮ ಬಾಬಾರವರಿಗೆ ಸೇವೆಯಲ್ಲಿ ಖುಷಿಯ ಅನುಭವ ಆಗುತ್ತದೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಖುಷಿಯಿಂದ ಸೇವೆಯನ್ನು ಮಾಡಬೇಕು. ಮಮ್ಮಾರವರನ್ನು ನೀವು ಮಂದಿರಕ್ಕೆ ಕರೆದುಕೊಂಡು ಹೋಗಲು ಸಾಧ್ಯ ಇಲ್ಲ, ಏಕೆಂದರೆ ಮಮ್ಮಾರವರಿಗೆ ಬಹಳಷ್ಟು ಮಹಿಮೆ ಇದೆ. ಆದ್ದರಿಂದ ಮಕ್ಕಳಾದ ನೀವು ಸೇವೆಯನ್ನು ಮಾಡಲು ಮಂದಿರಕ್ಕೆ ಹೋಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ವಾನಪ್ರಸ್ಥಿಗಳ ಬಳಿ ಹೋಗಿ ಅವರಿಗೆ ಪ್ರಶ್ನೆಯನ್ನು ಕೇಳಬೇಕು, ನಂತರ ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಎಂದಾದರೂ ನೀವು ಗೀತೆಯನ್ನು ಅಧ್ಯಯನ ಮಾಡಿದ್ದೀರಾ? ಗೀತೆಯ ಭಗವಂತ ಯಾರಾಗಿದ್ದಾರೆ ಎಂದು ನೀವು ಎಲ್ಲರನ್ನೂ ಕೇಳಬೇಕು. ಭಗವಂತ ತಂದೆ ಒಬ್ಬ ನಿರಾಕಾರ ತಂದೆಯಾಗಿದ್ದಾರೆ. ಸಾಕಾರ ಜಗತ್ತಿನಲ್ಲಿರುವ ಸಾಕಾರ ತಂದೆಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಅಂದ ಮೇಲೆ ಈ ಸೇವೆಯನ್ನು ಮಾಡಲು ಮಕ್ಕಳು ಜ್ಞಾನವನ್ನು ಬುದ್ಧಿಯ ಮೂಲಕ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ನಿಮ್ಮ ಬುದ್ಧಿಯ ಮೂಲಕ ನೀವೀಗ ಜ್ಞಾನದ ಬಗ್ಗೆ ಬಹಳಷ್ಟು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಆಗ ಸೇವೆಯನ್ನು ಮಾಡಲು ಸಾಧ್ಯ ಆಗುತ್ತದೆ. ಈಗ ನಿಮಗೆ ಸೇವೆಯನ್ನು ಮಾಡುವ ಅಭ್ಯಾಸ ಆಗಿಬಿಡಬೇಕು. ಮೊದಲು ಜ್ಞಾನದ ಬಗ್ಗೆ ಚಿಂತನೆಯನ್ನು ಮಾಡಿ ಸೇವೆಯನ್ನು ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ನಂತರ ಹೊರಗಡೆ ಜಗತ್ತಿಗೆ ಹೋಗಿ ಜ್ಞಾನವನ್ನು ಹೇಳಲು ಪ್ರಯತ್ನ ಪಟ್ಟು ನೋಡಬೇಕು. ಜಗದಂಬೆಯ ದರ್ಶನವನ್ನು ಮಾಡುವುದಕ್ಕೋಸ್ಕರ ಪ್ರತಿದಿನ ಜಗದಂಬೆಯ ಮಂದಿರಕ್ಕೆ ಅನೇಕರು ಬರುತ್ತಾರೆ. ತ್ರಿವೇಣಿ ಸಂಗಮವನ್ನು ನೋಡಲು ಬಹಳಷ್ಟು ಜನ ತ್ರಿವೇಣಿ ಸಂಗಮಕ್ಕೆ ಹೋಗುತ್ತಾರೆ. ನೀವು ತ್ರಿವೇಣಿ ಸಂಗಮದ ಸ್ಥಾನಕ್ಕೆ ಹೋಗಿ ಸೇವೆಯನ್ನು ಮಾಡಬಹುದು. ನೀವು ಭಾಷಣವನ್ನು ಮಾಡಿದರೆ ಅಲ್ಲಿ ಅನೇಕರು ಬಂದು ಸೇರುತ್ತಾರೆ. ನಿಮಗೆ ನಿಮಂತ್ರಣವನ್ನು ಕೂಡ ನೀಡುತ್ತಾರೆ. ನಮ್ಮ ಬಳಿ ಬಂದು ನೀವು ಸತ್ಸಂಗವನ್ನು ನಡೆಸಿಕೊಡಿ ಎಂದು ಹೇಳುತ್ತಾರೆ. ಮಮ್ಮ ಬಾಬಾ ಬೇರೆ ಯಾವ ಸ್ಥಾನಕ್ಕೂ ಹೋಗಲು ಸಾಧ್ಯ ಇಲ್ಲ. ಮಕ್ಕಳಾದ ನೀವು ಬೇರೆ ಕಡೆ ಹೋಗಿ ಸೇವೆಯನ್ನು ಮಾಡಬಹುದು. ಬಂಗಾಳ್ನಲ್ಲಿ ಕಾಳಿಯ ಮಂದಿರ ಇದೆ. ನೀವು ಕಾಳಿಯ ಮಂದಿರಕ್ಕೆ ಹೋಗಿ ಬಹಳಷ್ಟು ಸೇವೆಯನ್ನು ಮಾಡಬಹುದು. ಕಾಳಿ ಯಾರಾಗಿದ್ದಾರೆ ಅನ್ನುವ ಮಾತಿನ ಬಗ್ಗೆ ನೀವು ಭಾಷಣವನ್ನು ಮಾಡಬೇಕು. ಆದರೆ ಮಕ್ಕಳಿಗೆ ಬಹಳಷ್ಟು ಸಾಹಸ ಇರಬೇಕು. ಪರಮಾತ್ಮ ತಂದೆಗೆ ಗೊತ್ತಿದೆ ಯಾರು ಜ್ಞಾನವನ್ನು ತಿಳಿಸಬಹುದು ಎಂದು. ಇನ್ನು ಯಾರಲ್ಲಿ ದೇಹಾಭಿಮಾನ ಇದೆಯೋ ಅವರು ಏನು ಸೇವೆಯನ್ನು ಮಾಡಲು ಸಾಧ್ಯ?
ಸೇವೆಯನ್ನು ಮಾಡಿ ಮಕ್ಕಳು ಪರಮಾತ್ಮ ತಂದೆಗೆ ಸಾಕ್ಷಿಯನ್ನು ತೋರಿಸುವುದೇ ಇಲ್ಲ. ನೀವು ಸಂಪೂರ್ಣ ಸೇವೆಯನ್ನು ಮಾಡದೇ ಇದ್ದರೆ ಪರಮಾತ್ಮ ತಂದೆಯ ಹೆಸರನ್ನು ಹಾಳು ಮಾಡುತ್ತೀರಾ. ಯೋಗಿಗಳಲ್ಲಿ ಬಹಳಷ್ಟು ಬಲ ಇದೆ, ಯೋಗಿಗಳಲ್ಲಿ ಬಹಳ ಒಳ್ಳೆಯ ಬಲ ಇದೆ. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಹಳಷ್ಟು ಜ್ಞಾನದ ಪಾಯಿಂಟ್ ಅನ್ನು ಮಕ್ಕಳಿಗೆ ಹೇಳಿಕೊಡುತ್ತಿರುತ್ತಾರೆ. ಆದರೆ ಒಳ್ಳೊಳ್ಳೆ ಮಹಾರಥಿಗಳು ಕೂಡ ಜ್ಞಾನವನ್ನು ಹೇಳುವಾಗ ಜ್ಞಾನದ ಪಾಯಿಂಟ್ ಅನ್ನು ಮರೆತು ಬಿಡುತ್ತಾರೆ. ಸೇವೆಯಂತೂ ಬಹಳಷ್ಟು ಇದೆ. ಇದಕ್ಕೆ ಬೇಹದ್ದಿನ ಸೇವೆ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಸೇವೆಯನ್ನು ಮಾಡುತ್ತಾರೋ ಅವರೇ ಬಹಳಷ್ಟು ಗೌರವವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಮುಖ್ಯ ಮಾತು ಅಂದರೆ ಪವಿತ್ರತೆಯ ಮಾತಾಗಿದೆ. ನಡೆದಾಡುತ್ತಾ ತಿರುಗಾಡುತ್ತಾ ಮಕ್ಕಳ ಬುದ್ಧಿಯೋಗ ತಂದೆಯ ಜೊತೆಗೆ ಕಟ್ಟಾಗಿ ಬಿಡುತ್ತದೆ. ಲೌಕಿಕ ತಂದೆ ಎಂದೂ ಕೂಡ ನನ್ನ ಬಗ್ಗೆ ಮಕ್ಕಳಿಗೆ ನಿಶ್ಚಯ ಕಟ್ಟಾಗಿದೆ ಎಂದು ಹೇಳಲು ಸಾಧ್ಯ ಇಲ್ಲ. ಮಕ್ಕಳು ಎಂದೂ ಕೂಡ ಇವರು ನನ್ನ ಲೌಕಿಕ ತಂದೆ ಆಗಿದ್ದಾರೋ ಇಲ್ಲವೋ ಅನ್ನುವ ನಿಶ್ಚಯ ನನಗೆ ಇಲ್ಲ ಎಂದು ಹೇಳಲು ಸಾಧ್ಯ ಇಲ್ಲ. ಲೌಕಿಕ ತಂದೆಯ ಬಗ್ಗೆ ನನಗೆ ನಿಶ್ಚಯ ಕಟ್ಟಾಗಿದೆ, ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇಲ್ಲ ಎಂದು ಎಂದೂ ಮಕ್ಕಳು ಹೇಳುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆಯ ಬಳಿ ಮಕ್ಕಳಾದ ನೀವು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ, ಆದರೆ ಇಂತಹ ತಂದೆಯನ್ನು ಪುನಃ ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತೀರಾ. ಏಕೆಂದರೆ ಪರಮಾತ್ಮ ತಂದೆ ವಿಚಿತ್ರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ನಮ್ಮಂತೆ ಶಾರೀರಿಕ ಚಿತ್ರ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಮತ್ತು ನೀವು ಪವಿತ್ರರಾಗಿ, ಆಗ ನೀವು ನನ್ನ ಬಳಿ ಬರುತ್ತೀರಾ. ಆತ್ಮ ತಿಳಿದುಕೊಂಡಿದೆ, ನಾನು 84 ಜನ್ಮದ ಪಾತ್ರವನ್ನು ಅಭಿನಯ ಮಾಡಿದ್ದೇನೆ. ಆತ್ಮದಲ್ಲೇ ಪಾತ್ರ ಫಿಕ್ಸ್ ಆಗಿದೆ. ಶರೀರ ಪಾತ್ರವನ್ನು ಅಭಿನಯ ಮಾಡುವುದಿಲ್ಲ. ಆತ್ಮದಲ್ಲೇ ಪಾತ್ರ ಫಿಕ್ಸ್ ಆಗಿರುತ್ತದೆ, ಶರೀರದಲ್ಲಿ ಪಾತ್ರ ಫಿಕ್ಸ್ ಆಗಿಲ್ಲ. ಇಷ್ಟು ಸಣ್ಣ ಆತ್ಮದಲ್ಲಿ ಎಷ್ಟು ದೊಡ್ಡ ಪಾತ್ರ ಫಿಕ್ಸ್ ಆಗಿದೆ ನೋಡಿ. ಈಗ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನದ ನಶೆ ಇರಬೇಕು. ನೀವು ವ್ಯವಹಾರವನ್ನು ಮಾಡುವುದರ ಜೊತೆ ಜೊತೆಗೆ ಈ ಈಶ್ವರೀಯ ಸೇವೆಯನ್ನು ಮಾಡಬಹುದು. ಮಾತ್ಪಿತ ಸೇವೆಯನ್ನು ಮಾಡುವುದಕ್ಕೋಸ್ಕರ ಎಲ್ಲಿಗೂ ಹೋಗುವುದಿಲ್ಲ. ಮಮ್ಮ ಬಾಬಾ ಸೇವೆಯನ್ನು ಮಾಡುವುದಕ್ಕೋಸ್ಕರ ಎಲ್ಲಿಗೂ ಹೋಗುವುದಿಲ್ಲ. ಎಲ್ಲಾ ಸ್ಥಾನಕ್ಕೂ ಹೋಗಿ ಮಕ್ಕಳಾದ ನೀವು ಸೇವೆಯನ್ನು ಮಾಡಬಹುದು. ಮಕ್ಕಳಾದ ನೀವು ಎಲ್ಲಿಗೆ ಬೇಕಾದರೂ ಹೋಗಿ ಸೇವೆಯನ್ನು ಮಾಡಬಹುದು. ಮಕ್ಕಳಿಗೆ ಅದೃಷ್ಟಶಾಲಿ ನಕ್ಷತ್ರ ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಜ್ಞಾನದ ಅದೃಷ್ಟಶಾಲಿ ನಕ್ಷತ್ರ ಆದಂತಹ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ದೇಹಾಭಿಮಾನವನ್ನು ತ್ಯಾಗ ಮಾಡಿ ಸೇವೆಯನ್ನು ಮಾಡಬೇಕು. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಬೇಹದ್ದಿನ ಸೇವೆಯ ಸಾಕ್ಷಿಯನ್ನು ಪರಮಾತ್ಮ ತಂದೆಗೆ ತೋರಿಸಬೇಕು. ಸೆಕೆಂಡ್ ಪಾಯಿಂಟ್, ಈ ಮೃತ್ಯು ಲೋಕದಿಂದ ಎಲ್ಲಾ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಈ ಮೃತ್ಯು ಲೋಕದ ಎಲ್ಲಾ ಹಳೆಯ ಲೆಕ್ಕಾಚಾರವನ್ನು ನಾವೀಗ ಚುಕ್ತ ಮಾಡಿಕೊಳ್ಳಬೇಕು. ಹಳೆಯ ದೇಹವನ್ನು ಬುದ್ಧಿಯಿಂದ ಮರೆಯಬೇಕು ಮತ್ತು ಹಳೆಯ ಜಗತ್ತನ್ನು ಬುದ್ಧಿಯಿಂದ ಮರೆಯಬೇಕು.
ಇಂದಿನ ವರದಾನ ಆಗಿದೆ, ಒಂದೇ ಒಂದು ಸ್ಮೃತಿಯ ಮೂಲಕ ಏಕರಸ ಸ್ಥಿತಿಯನ್ನು ರೂಪಿಸಿಕೊಳ್ಳುವಂತಹ ಶ್ರೇಷ್ಠ ಪದವಿಗೆ ಅಧಿಕಾರಿಗಳಾಗಿ ಏಕರಸ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಸದಾ ಒಂದೇ ಮಾತಿನ ಸ್ಮೃತಿಯಲ್ಲಿ ಸ್ಥಿತಾಗಿ, ಒಂದು ವೇಳೆ ಒಂದು ಅನ್ನುವ ಶಬ್ದದ ಬದಲು ಎರಡು ಅನ್ನುವ ಶಬ್ದದ ನೆನಪು ಬಂದರೆ, ಒಬ್ಬ ತಂದೆಯ ನೆನಪಿನ ಬದಲು ಇಬ್ಬರ ನೆನಪು ಬಂದರೆ, ನೀವು ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗುವ ಬದಲು ಬಹುರಸದಲ್ಲಿ ಸ್ಥಿತಾಗಿ ಬಿಡುತ್ತೀರಾ? ಯಾವ ಸಮಯದಲ್ಲಿ ಬೇರೆ ಯಾವುದಾದರೂ ರಸ ನಿಮ್ಮನ್ನು ಆಕರ್ಷಣೆ ಮಾಡುತ್ತದೆಯೋ, ಯಾವ ಕ್ಷಣ ನಾವು ಅನ್ಯ ರಸಕ್ಕೆ ಆಕರ್ಷಿತರಾಗಿರುತ್ತೇವೋ ಅದೇ ಕ್ಷಣ ಒಂದು ವೇಳೆ ನಮ್ಮ ಜೀವನದ ಅಂತಿಮ ಕ್ಷಣ ಆಗಿದ್ದರೆ, ಯಾವಾಗ ನಾವು ಬೇರೆ ರಸಕ್ಕೆ ಆಕರ್ಷಿತ ಆಗುತ್ತೇವೋ, ಒಂದು ವೇಳೆ ಅದೇ ನಮ್ಮ ಅಂತಿಮ ಸಮಯ ಆಗಿಬಿಟ್ಟರೆ ಆಗ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಪ್ರತಿ ಕ್ಷಣ ಸ್ವಯಂನ ಮೇಲೆ ಗಮನ ಇರಬೇಕು. ಸದಾ ಒಂದು ಅನ್ನುವ ಪಾಠವನ್ನು ಪಕ್ಕ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಸಂಗಮ ಯುಗದ ಸಮಯ ಕೂಡ ಒಂದೇ ಸಮಯ ಆಗಿದೆ. ಅಂದ ಮೇಲೆ ಒಬ್ಬ ತಂದೆಯ ನೆನಪಿನಲ್ಲೇ ಇರಬೇಕು, ಸಂಗಮ ಯುಗದಲ್ಲೇ ಇರಬೇಕು ಮತ್ತು ಏಕರಸ ಸ್ಥಿತಿಯಲ್ಲೇ ಸ್ಥಿತ ಆಗಿರಬೇಕು. ಆಗ ಶ್ರೇಷ್ಠ ಪದವಿಯ ಅಧಿಕಾರ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಶುದ್ಧ ಸಂಕಲ್ಪದ ಭೋಜನವನ್ನು ಸ್ವೀಕಾರ ಮಾಡುವಂತವರೇ ಸತ್ಯ ಸತ್ಯ ವೈಷ್ಣವರಾಗಿದ್ದಾರೆ. ನಾವೀಗ ಸತ್ಯ ವೈಷ್ಣವರಾಗಿದ್ದೇವೆ. ಆದ್ದರಿಂದ ನಾವು ಸದಾ ಶುದ್ಧ ಸಂಕಲ್ಪ ಅನ್ನುವ ಭೋಜನವನ್ನೇ ಸ್ವೀಕಾರ ಮಾಡಬೇಕು ಎಂದೂ ಕೂಡ ಬುದ್ಧಿಯ ಮೂಲಕ ವ್ಯರ್ಥ ಅಥವಾ ಅಶುಭ ಸಂಕಲ್ಪದ ಭೋಜನವನ್ನು ಸ್ವೀಕಾರ ಮಾಡಿ ನಾವು ಶೂದ್ರರಾಗಬಾರದು. ಸತ್ಯ ವೈಷ್ಣವರಾಗುವುದಕ್ಕೋಸ್ಕರ ಶುದ್ಧ ಸಂಕಲ್ಪವನ್ನೇ ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.